ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಪ್ರಮೀಳಾ ಕೌಶಲ್ಯ ಅಭಿವೃದ್ಧಿಯಿಂದ ತೋರಿಸಲ್ಪಟ್ಟಂಥ ಬ್ಯಾಗುಗಳ ಯಾವಂದ್ರೆ ವೇಸ್ಟ್ ಆಗಿ ನಾವು ಒಗಿತಾ ಇರ್ತೀವಿ, ಅದನ್ನು ರೀಸೈಕಲ್ ಆಗಿ ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ ಸಂಕ್ಷಿಪ್ತವಾಗಿ. ನೋಡಿ, ಇದು ನಾವು ನೈಟ್ ಪ್ಯಾಂಟ್ ಅಂತ ಏನು ಹಾಕ್ಕೊತೀವಲ್ಲ, ಅದು ಒಂದು ಸ್ವಲ್ಪ ಕಲರ್ ಪೇಡ್ ಆದಮೇಲೆ ನಾವು ಒಗೆಯೋ ಚಾನ್ಸಸ್ ಹೆಚ್ಚಿಗೆ ಇರುತ್ತೆ. ಅದನ್ನು ತೊಗೊಂಡ್ಬಿಟ್ಟು ಬೇರೆ ಬಟ್ಟೆ ಹಚ್ಬಿಟ್ಟು, ಇದು ನೋಡಿ ನಾವು ಬಾಬಿನ್ ವರ್ಕ್ ಅಂತ ಮಾಡಿದ್ದು, ಇದು ಕ್ರಾಸ್ ಸ್ಟಿಚ್ಚು. ಇದನ್ನು ನಾವು ಬೇಕಂತ ಗೊಂಡೆ ಹಾಕ್ಕೊಂಡಿದ್ದೀವಿ. ಇದು ಒಂಥರ ನಾನು ಲುಕ್ ಕೊಡಲಿ ಅಂತಂದ್ಬಿಟ್ಟು ಪ್ಯಾಚ್ ವರ್ಕ್ ಮಾಡಿಕೊಂಡು ಇಲ್ಲಿ ಕಚ್ ವರ್ಕ್ ಮಾಡಿದ್ದೀನಿ. ನೋಡಿ, ಒಂಥರ ಡಿಫ್ರೆಂಟ್ ಆಗಿರುತ್ತಲ್ಲ, ಹಾಕ್ಕೊಳ್ಳಿಕ್ಕೂ ಚೆನ್ನಾಗಿ ಅನಿಸುತ್ತೆ. ಈ ಥರ ಹಾಕ್ಕೊಂಡ್ಬಿಟ್ರೆ ನಿಮ್ದು ಹಿಂದ್ಗಡೆ ಕಾಲೇಜಿಗೆ ಅಥವಾ ಇದಕ್ಕೆ ಪಿಕ್ನಿಕ್ಕಿಗೆ ಹೋಗ್ಬೇಕಾದ್ರೆ ಚೆನ್ನಾಗಿ ಕಾಣಿಸುತ್ತೆ. ಸೆಕೆಂಡ್ ಬಿಟ್ಟು ನೀವು ಬ್ಲೌಸ್ ಅಥವಾ ಎಲ್ಲ ಹೊಲಿದ್ಬಿಟ್ಟು ಪೀಸನ್ನು ಒಗೀತಿರ್ತೀರ, ಅದ್ರ ಬದಲಿ ಒಂದು ಸಣ್ಣ ಪೌಚ್ ಮಾಡಿಕೊಂಡ್ರೆ ನೋಡಿ ಪೆನ್ಸಿಲ್ ಪೌಚ್ ರೆಡಿ ಆಗುತ್ತೆ. ಇಷ್ಟು ಬಟ್ಟೆ ಅಂತೂ ಉಳಿದೇ ಉಳಿಯುತ್ತೆ ನಿಮ್ಮ ಕಡೆ. ಅದನ್ನೇ ಮತ್ತೆ ಬಳಕೆ ಮಾಡಿಕೊಂಡು ಒಗೆಯೋ ಬದಲಿ ಬಳಕೆ ಮಾಡಿಕೊಂಡು ಒಂದು ಪೆನ್ಸಿಲ್ ಪೌಚನ್ನು ಮಾಡ್ಕೋಬೋದು. ಸೆಕೆಂಡು ನಾವು ಏನಂತಂದರೆ ಇದು ಯಾವುದಂದರೆ 3 ಜಿಪ್ ಬ್ಯಾಗ್ ಅಂತ. ಇದು ನೋಡಿರ್ಬೋದು ನೀವು, ಆದರೂ ಕೂಡ ಹೇಳ್ತೀನಿ. ಇದು ಏನೈತಲ್ಲ, ನೀವು ಬ್ಲೌಸ್ ಪೀಸನ್ನು ಬೇರೆಯವ್ರಿಗೆ ಕೊಟ್ಟಿರ್ತಾರೆ, ಇದು ಎಲ್ಲ ಚುಚ್ಚುತ್ತೆ ಅಂತ ಅಂದ್ಬಿಟ್ಟು ಬೇರೆದವ್ರಿಗೆ ಕೊಡ್ತಾ ಇರ್ತೀರ. ಅದ್ರ ಬದಲಾಗಿ ಈ ಥರ ಒಂದು ಬ್ಯಾಗ್ ಹ್ಯಾಂಡ್ ಪರ್ಸ್ ಹೊಲ್ಕೊಂಡ್ರೆ ನೀಟಾಗಿ ಆಗುತ್ತೆ. 3 ಜಿಪ್ ಬ್ಯಾಗ್ ಇದು ನೋಡಿ. ಈ ಥರ 10-20 ಒಂದು ಬಟ್ಟೆ ಇದ್ದರೆ ಸಾಕು. ಇಲ್ಲ ನೀವು ಅಂಬ್ರೆಲಾ ಫ್ರಾಕ್ ಗೀಕ್ ಆಗಿ ಹೊಲದ ಆದ ಬಿಟ್ಟು ಬಟ್ಟೆಯಿಂದನೂ ಕೂಡ ನೀವು ಹೊಲ್ಕೋಬೋದು. ಇದು ನೋಡಿ, ಸಾರೆದೆಲ್ಲ ಲಂಗ ಎಲ್ಲ ಹೊಲದಾದ್ಮೇಲೆ ಬಿಟ್ಟಂಥ ಪೀಸ್ಗಳೇನಿರ್ತಾವ ಅದನ್ನು ಕೂಡಿಸ್ಕೊಂಡು ಕೂಡ ನಾವು ಸಣ್ಣದೊಂದು ಸ್ಟಾರ್ ಬ್ಯಾಗನ್ನು ಮಾಡ್ಕೋಬೋದು. ಇದು ಕೂಡ ಮ್ಯಾಚಿಂಗನ್ನು ಮಾಡಿಕೊಂಡ್ರೆ ಅದಕ್ಕೆ ತಕ್ಕ ಹಾಗೆ ಮ್ಯಾಚಿಂಗ್ ಬ್ಯಾಗ್ ರೆಡಿ ಆಗುತ್ತೆ. ಸಣ್ಣ ಸಣ್ಣ ಪೀಸ್ಗಳು ಉಳಿದಿದ್ವು ಅಂದರೆ ಅದನ್ನು ನಾವು ಏನು ಮಾಡ್ತೀವಿ, ಮ್ಯಾಟ್ ಮಾಡ್ಕೋಬೋದು. ಏನಾರ ಕೌದಿ ಥರ ಹೊಲಿದ್ಬಿಟ್ಟು ಮ್ಯಾಟ್ ಆಗಿರ್ಬೋದು, ಇಲ್ಲ ಪಿಲ್ಲೋ ಕವರ್ಸ್ ಆಗಿರ್ಬೋದು, ಬೇಕಾದನ್ನು ನಾವು ಮಾಡ್ಕೋಬೋದು. ಇದು ಏನೈತಲ್ರಿ ವೈಸರ್, ಕುಕ್ಕರ್ ಅಂತೂ ಒಂದು ಸ್ವಲ್ಪ ಏನಾರ ಇದು ಆಯಿತು ವೈಸರ್ ಅಂದರೆ ಒಗೆದು ಬಿಟ್ಟಿರ್ತೀವಿ. ಅದ್ರ ಬದಲಾಗಿ ನಾವು ರೀಸೈಕ್ಲಿಂಗ್ ಮಾಡ್ಕೊಂಡ್ಬಿಟ್ಟು ಕುಕ್ಕರ್ ವೈಸರನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು 1 ಮೀಟರ್ ಬಟ್ಟೆ ತೊಗೊಂಡ್ಬಿಟ್ರೆ ಈ ಥರ ಬ್ಯಾಗ್ ರೆಡಿ ಆಗುತ್ತೆ. ಇದನ್ನು ಕೂಡ ನೀವು ರೆಡಿ ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಸೆಕೆಂಡ್, ಗಂಡು ಮಕ್ಕಳು ಪ್ಯಾಂಟ್, ಜೀನ್ಸ್ ಪ್ಯಾಂಟ್ ಎಷ್ಟು ಚೆನ್ನಾಗಿರುತ್ತೆ, ಒಂದು ಸ್ವಲ್ಪ ಕಲರ್ ಪೇಡ್ ಆಗ್ದಂಗೆ ಆಯಿತು ಅಂದರೆ ಬಿಡ್ತಿರ್ತಾರೆ, ಟೈಟ್ ಆಯ್ತು ಅಂದರೆ ಬಿಡ್ತಿರ್ತಾರೆ. ಅದನ್ನು ಕೂಡ ತೆಗೆದುಕೊಂಡ್ಬಿಟ್ಟು ಒಂದು ಸ್ಮಾಲ್ ಬ್ಯಾಗನ್ನು ನಾವು ಹೊಲ್ಕೋಬೋದು. ತರಕಾರಿಗಾಗಿರ್ಬೋದು, ಇಲ್ಲ ಮನೆ ಏನೋ ಸಣ್ಣ ಪುಟ್ಟ ಕೆಲಸಕ್ಕಾಗುತ್ತೆ ಅಂತಂದ್ಬಿಟ್ಟು ಸ್ಮಾಲ್ ಸೈಜ್ ಬ್ಯಾಗ್ ನೀವು ಲೇಟೆಸ್ಟಾಗಿ ಏನು ಡಿಸೈನ್ ಬಂದಿರುತ್ತೆ ಆ ಡಿಸೈನ್ ವೈಸ್ ಹೊಲ್ಕೋಬೋದು.